ಭೀಮ್ ಧ್ವನಿ ಗೆ ಸ್ವಾಗತ ಭಾರಿ ಮಳೆಗೆ ಗುಡಿನಕಟ್ಟಿ ಯರಿನಾರಾಯಣಪುರ ನಡುವಿನ ಸೇತುವೆ ಜಲಾವೃತ ಧಾರವಾಡ ಜಿಲ್ಲೆಯಲ್ಲಿ ಮುಂಗಾರು ಮಳೆ ಅಬ್ಬರಕ್ಕೆ ಗುಡಿನಕಟ್ಟಿ ಯರಿನಾರಾಯಣಪುರ ಗ್ರಾಮ ಸೇರಿ ಕುಂದಗೋಳ ತಾಲೂಕಿನ ಆದ್ಯಂತ ವರುಣ ತನ್ನ ಅಬ್ಬರ ತೋರ್ತಾ ಇದ್ದು ಜನ ಜೀವನಕ್ಕೆ ಇಲ್ಲಿನ ಸೇತುವೆ ಸಂಪರ್ಕ ಕಿತ್ತು ರೈತಾಪಿ ಜನರಿಗೆ ಇದೆ ಕುಂದಗೋಳ ತಾಲೂಕಿನ ಗುಡಿನಕಟ್ಟಿ ಯರಿನಾರಾಯಣಪುರ ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಕಲ್ಪಿಸುವ ಜಲಾವೃತವಾಗಿದೆ ಈ ಸೇತುವೆ ಸಂಪರ್ಕವನ್ನ ಕೂಡಲೇ ಸರ್ಕಾರ ಕಲ್ಪಿಸಿಕೊಡುವುದಾಗಿ ಕುಂದಗೋಳ ತಾಲೂಕಿನ ರೈತ ಸಮಾಜದ ಅಧ್ಯಕ್ಷ ಬಸವರಾಜ ஜப்பன மாதநாடி தெளிவித்தோ அந்தப்போலூர தாரவாடா ಬುಧವಾರ ರಾತ್ರಿ ಅಪರಂಪುರ ಮಳೆ ಸುರಿದು ಅಲ್ಲಿ ಬೆಣ್ಣೆಹಳ್ಳ ಬೆಣ್ಣೆ ಹಳ್ಳ ಅಂತ ಬರೀ ಸರ್ಕಾರ ಬರೀ ಬೆಣ್ಣೆ ಅಂತಾರೆ ಹೊರತು ಬೇರೆ ಶೀಮೆಹಳ್ಳ ನರ್ಚನ್ ಹಳ್ಳ ಇತರೆ ಹಳ್ಳಗಳ ಭಾಳ ಅದವ್ರಿ ಇಲ್ಲಿ ಕುಂದುವ ತಾಲೂಕಿನಾಗ ಗುಡಿಯಂಕಟ್ಟಿ ಗ್ರಾಮದಾಗ ಹೊಳ್ಳಿ ಇಲ್ಲ ಅಲ್ಲಾಪುರ ಕಡಪಟ್ಟಿ ಸಾಕಷ್ಟು ಹಳ್ಳಗಳದಾವೆ ಈ ಹಳ್ಳ ಬಿಡ್ತಾರ ಬರೀ ಶಿ ಬೆಣ್ಣೆಹಳ್ಳ ತುಪ್ಪರಿ ಹಳ್ಳ ಬೆಣ್ಣೆ ಹಳ್ಳ ಇವೆ ಸರ್ಕಾರ ಅಣ್ಣದ್ರಿಗೆ ಕಾಣ್ತಾವ ಅಷ್ಟೆ ನಮ್ಮೆಲ್ಲ ಕಾಣ ನಮಗೆಲ್ಲ ತುಸಾ ಈಗ ನಿನ್ನೆ ಆಗಿ ಬಿದ್ದಿನಂಥ ಬೆಳೆ ಈ ನಾಟಿ ಆಗಿದ್ದೆ ಅಲ್ಲೇ ನೀರಾಗ ತೇಲಿ ಹೋಗೈತಿ ನಾವು ಯಾರು ಮುಂದೆ ಹೇಳೋನು ಒಷ್ಟು ಹಳ್ಳನ ಎತ್ತಿ ಕೊಡುವಂಥ ವ್ಯವಸ್ಥೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಮಾಡ್ಬೇಕು ಬರೀ ಬೆಣ್ಣೆಹಳ್ಳ ಬೆಣ್ಣೆಹಳ್ಳ ಅಂದ್ರಲ್ರಿ ಇತ್ತ ಥರೀ ನೀವು ಹಳ್ಳ ತಗತು ನತ್ತನಹಳ್ಳ ಇನ್ನೂ ಅನೇಕ ಹಳ್ಳಗಳದಾವೆ ಅವನ್ನೆಲ್ಲ ನೋಡಿಕೊಂಡು ಪರಿಶೀಲನೆ ಮಾಡಿ ನಮಗೆ ಯೋಗ್ಯ ಕ್ರಮ ಕೈಗೊಳ್ಳುವಂಥ ವ್ಯವಸ್ಥೆ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ಬೇಕು ಮಾನ್ಯ ಕೃಷಿ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಿ ಅನ್ಯಾಯ ಆದ ರೈತರಿಗೆ ಶೀಘ್ರ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡಬೇಕು ಉಚಿತ ರೈತರಿಗೆ ಏನು ಬಿತ್ತಿ ಹಾಳಾಗ್ಯಾರ ಮತ್ತು ಮಳೆಯಾಗಿ ಹಾಳಾಗ್ಯಾರ ಅಂತ ರೈತರಿಗೆ ಉಚಿತವಾಗಿ ಬೀಜ ಮತ್ತು ಅವರಿಗೆ ಬಿತ್ತಾಗಿ ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಮ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊಂತ ನಮ್ಮ ಹೆಸರು ಬಸವರಾಜ್ ರತ್ನ ಭಾರತ ರೈತ ಸಮಾಜ ತಾಲೂಕು ಅಧ್ಯಕ್ಷರು ಕುಂದಗೋಳ